SCDCC ಬ್ಯಾಂಕಿನ ಕೋಡಿಕಲ್ ಸ್ಥಳಾಂತರಿತ ಶಾಖೆಯನ್ನು ನಗರದ ಉರ್ವ ಮಾರಿಗುಡಿ ರಸ್ತೆಯಲ್ಲಿರುವ ಶ್ರೀನಿಧಿ ರಾಮದೇವ್ ರೆಸಿಡೆನ್ಸಿ ಕಟ್ಟಡದ ನೆಲ ಅಂತಸ್ತಿನಲ್ಲಿ ಇತ್ತೀಚೆಗೆ ಉದ್ಘಾಟನೆಗೊಳಿಸಲಾಯಿತು.
ಎಸ್ಸಿಡಿಸಿಸಿ ಬ್ಯಾಂಕ್ನ ಕೋಡಿಕಲ್ ಸ್ಥಳಾಂತರ ಶಾಖೆಯನ್ನ ನಗರದ ಉರ್ವ ಮಾರಿಗುಡಿ ರಸ್ತೆಯಲ್ಲಿರುವ ಶ್ರೀನಿಧಿ ರಾಮದೇವ್ ರೆಸಿಡೆನ್ಸಿ ಕಟ್ಟಡದ ನೆಲ ಅಂತಸ್ತಿನಲ್ಲಿ ಉದ್ಘಾಟಿಸಿ ನಂತರ ನಡೆದ ಸುದ್ದಿಗೋಷ್ಠಿಯಲ್ಲಿ ಎಸ್ಸಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಮಾತನಾಡಿದರು. ಬ್ಯಾಂಕ್ನಿಂದ ಕೃಷಿಕರು ಪಡೆದ ಸಾಲ ಕಳೆದ 28 ವರ್ಷಗಳಿಂದ 100%ರಷ್ಟು ಮರುಪಾವತಿ ಆಗುತ್ತಿದೆ. ಗ್ರಾಮಾಂತರ ಪ್ರದೇಶದ ಮಹಿಳೆಯರ ಸ್ವಾವಲಂಬಿ ಜೀವನಕ್ಕಾಗಿ ನವೋದಯ ಸ್ವಸಹಾಯ ಸಂಘಗಳ ಮೂಲಕ ಸಾಲದ ವ್ಯವಸ್ಥೆ ಮಾಡಿದ್ದು, 99.50%ರಷ್ಟು ಮರುಪಾವತಿ ಆಗುತ್ತಿದೆ. ಜಿಲ್ಲೆಯಲ್ಲಿ ಸಾಲ ದೊರೆಯದ ಕಾರಣಕ್ಕೆ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿ ಇಲ್ಲ ಎಂದು ಹೇಳಿದರು.
ಈ ಕೋಡಿಕಲ್ ಶಾಖೆಯು 2011ರಲ್ಲಿ ಪ್ರಾರಂಭ ಆಗಿದೆ. ನಮ್ಮ ಬ್ಯಾಂಕಿನ 55ನೇ ಶಾಖೆಯಾಗಿ 2011ರಲ್ಲಿ ಪ್ರಾರಂಭಗೊಂಡಂಥ ಕೋಡಿಕಲ್ ಶಾಖೆಯನ್ನು ಇವತ್ತು ನಮ್ಮ ಶಿವಪ್ರಸಾದ್ ಶೆಟ್ಟಿಯವರ ರಾಮದೇವ್ ರೆಸಿಡೆನ್ಸಿಯಲ್ಲಿ ಜನರ ಅನುಕೂಲತೆಗೋಸ್ಕರ ಜನನಿಬಿಡವಾದಂಥ ಪ್ರದೇಶದಲ್ಲಿ ಇವತ್ತು ಸ್ಥಳಾಂತರಗೊಂಡಿದೆ. ಇದಕ್ಕೆ ನಮಗೆ ಕಾರಣೀಭೂತರಾದವರು ಶಿವಪ್ರಸಾದ್ ಶೆಟ್ಟಿಯವರು ಹಾಗೂ ಗಣೇಶ್ ಕುಲಾಲ್ ಅವರ ಸಂಪೂರ್ಣ ಸಹಕಾರವನ್ನು ನೆನಪಿಸಿಕೊಳ್ತಾ ಇದ್ದೇವೆ. ಇಲ್ಲಿ ಸುಮಾರು ಈ ಶಾಖೆಯಲ್ಲಿ 49 ಕೋಟಿಯಷ್ಟು ಠೇವಣಿ ಹಾಕಿ 92 ಕೋಟಿಯಷ್ಟು ಸಾಲವನ್ನು ಇಲ್ಲಿ ನೀಡಿದ್ದೇವೆ. ಇದು ಮಾತ್ರ ಅಲ್ಲ, ನಾವು ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಸ್ವಸಹಾಯ ಗುಂಪುಗಳನ್ನು ಪ್ರಾರಂಭ ಮಾಡಿ ಅವರಿಂದ ಯಾವುದೇ ಭದ್ರತೆಗಳನ್ನು ಪಡೆಯದೆ, ಅವರೇ ಭದ್ರತೆ, ಅವರಿಂದ ಯಾವುದೇ ಭದ್ರತೆಯನ್ನು ಪಡೆಯದೆ ಅವರು ಸ್ವಾವಲಂಬಿಗಳಾಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಅವರಿಗೂ ಕೂಡ ಸಾಲದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅವರ ಸಾಲ ಮರುಪಾವತಿ, ನಾನು ವಸೂಲಾತಿ ಅನ್ನುವಂಥ ಶಬ್ದವನ್ನು ಉಪಯೋಗ ಮಾಡುವುದಿಲ್ಲ. 99.5% ಸಾಲ ಮರುಪಾವತಿ ನಮ್ಮ ನವೋದಯ ಸ್ವಸಹಾಯ ಗುಂಪುಗಳ ಸಾಲ ಮರುಪಾವತಿ ಇದೆ. ಅಂದರೆ ಮಹಿಳೆಯರು ಪಡ್ಕೊಂಡಂಥ ಸಾಲವನ್ನು ಸಮಯಕ್ಕೆ ಸದುಪಯೋಗ ಮಾಡಿಕೊಂಡು ತಾವು ಸ್ವಾವಲಂಬಿಗಳಾಗಿದ್ದುಕೊಂಡು ಅವರು ನಮ್ಮ ಸಾಲವನ್ನು ತೀರಿಸ್ತಾ ಇದ್ದಾರೆ.
ಸ್ಥಳೀಯ ಕಾರ್ಪೊರೇಟರ್ ಗಣೇಶ್ ಕುಲಾಲ್ ಮಾತನಾಡಿ, ಎಸ್ಸಿಡಿಸಿಸಿ ಬ್ಯಾಂಕ್ನ ಕೋಡಿಕಲ್ ಶಾಖೆ ಗ್ರಾಹಕರ ಅನುಕೂಲಕ್ಕಾಗಿ ಸ್ಥಳಾಂತರಗೊಂಡಿದೆ. ಜನರು ಇದರ ಸದುಪಯೋಗ ಪಡೆದುಕೊಂಡು ಬ್ಯಾಂಕಿಗೆ ಸಹಕಾರ ನೀಡಬೇಕು ಎಂದು ಹೇಳಿದರು.
ಇಲ್ಲಿಯ ಗ್ರಾಹಕರಿಗೆ ತುಂಬ ಒಂದು ತುಂಬ ಅನುಕೂಲವಾಗಿ ಬಂದ ಒಂದು ಬ್ಯಾಂಕ್ ಇದೆ. ಎಲ್ಲ ಇಲ್ಲಿನ ಸಹ ಗ್ರಾಹಕರು ಇದರ ಸದುಪಯೋಗ ಪಡೆದು ಇದು ಅತ್ಯುತ್ತಮವಾಗಿ ಬೆಳೆಯಬೇಕಾಗಿ ನಮ್ಮ ಸ್ಥಳದ ದೇವರಾದ ಮಾರಿಯಮ್ಮ ದೇವರ ಬೇಡುತ್ತಾ, ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ಜನಗಳು ಸಹಕಾರ ಕೊಟ್ಟು ಈ ಬ್ಯಾಂಕನ್ನು ಉತ್ತಮ ಸ್ಥಾನಕ್ಕೆ ಕೊಂಡೋಗಲಿಕ್ಕೆ ನಾವೆಲ್ಲ ಒಟ್ಟುಗೂಡುವಂತ ಹೇಳುತ್ತಾ ಈ ಶುಭ ಕಾರ್ಯಕ್ರಮ ನನ್ನನ್ನು ಶುಭ ಕೋರುತ್ತಾ.
ಶಾಖಾ ಕಟ್ಟಡದ ಮಾಲಕ ಶಿವಪ್ರಸಾದ್ ಶೆಟ್ಟಿ ಮಾತನಾಡಿ, ಎಸ್ಡಿಸಿಸಿ ಬ್ಯಾಂಕ್ ಗ್ರಾಹಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸೌಲಭ್ಯ ಒದಗಿಸಿ ಕಾರ್ಯಾಚರಿಸುತ್ತಿದೆ. ಸ್ಥಳಾಂತರಿತ ಶಾಖೆಯ ಸುತ್ತಲಿನ ಜನರು ಇಲ್ಲಿ ವ್ಯವಹಾರ ನಡೆಸುವ ಮೂಲಕ ಬ್ಯಾಂಕನ್ನು ಬೆಳೆಸಬೇಕು ಎಂದು ಹೇಳಿದರು.
ಹಾಗೆ ಇನ್ನು ಮುಂದೆ ನಾವು ನೀವೆಲ್ಲರೂ ನಮ್ಮ ಆತ್ಮೀಯರು, ನಮ್ಮ ಪರಿಚಯಸ್ಥರನ್ನು ಈ ಬ್ಯಾಂಕಿಗೆ, ಈ ಶಾಖೆಗೆ ಪರಿಚಯಿಸಿ, ಇಲ್ಲಿ ವ್ಯವಹರಿಸಿ, ಇದರ ಅಭಿವೃದ್ಧಿಗೆ ನಾವೆಲ್ಲ ಸಹಕರಿಸೋಣ ಅಂತ ನಿಮ್ಮ ಹತ್ರ ಕೇಳಿಕೊಳ್ಳುತ್ತಾ ಅವಕಾಶಕ್ಕಾಗಿ ವಂದನೆಗಳು. ಹಾಗೂ ನಮ್ಮನ್ನು ಗುರುತಿಸಿದ್ದಕ್ಕೆ ಬ್ಯಾಂಕಿನ ಆಡಳಿತ ವರ್ಗಕ್ಕೂ ಸಿಬ್ಬಂದಿ ವರ್ಗಕ್ಕೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಈ ವೇಳೆ ಕಾರ್ಪೊರೇಟರ್ ಗಣೇಶ್ ಕುಲಾಲ್ ಹಾಗೂ ಶಿವಪ್ರಸಾದ್ ಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು. ಬ್ಯಾಂಕ್ ಉಪಾಧ್ಯಕ್ಷ ವಿನಯ್ ಕುಮಾರ್ ಸೂರಿಂಜೆ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಬ್ಯಾಂಕ್ ನಿರ್ದೇಶಕರಾದ Bhaskar S Kotian, Shashikumar Rai B, SB Jayaram Rai, Deviprasad Shetty Belapu, Monappa Shetty Ekkaru, K Ravi Harishchandra, K Jayaraj B Rai, Ashok Kumar Shetty, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೋಪಾಲಕೃಷ್ಣ ಭಟ್ ಉಪಸ್ಥಿತರಿದ್ದರು.